ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಪೊಲೀಸ್ ಸಿಬ್ಬಂದಿ ಮತ್ತು ಅವರ ಕುಟುಂಬದ ಆರೋಗ್ಯ ರಕ್ಷಣೆಗೆ ಸರ್ಕಾರ ತಂದಿರುವ ಆರೋಗ್ಯ ಭಾಗ್ಯ ಯೋಜನೆಯ ಬಗ್ಗೆ ಅವಶ್ಯಕ ಮಾಹಿತಿಯನ್ನು ತಿಳಿಯೋಣ. ಈ ಯೋಜನೆಯು ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿ ಸಿಬ್ಬಂದಿಗಳ ಅವಲಂಬಿತ ಕುಟುಂಬ ಸದಸ್ಯರಿಗೆ ಉಚಿತ ಆರೋಗ್ಯ ಚಿಕಿತ್ಸೆ ನೀಡುವ ಗುರಿ ಹೊಂದಿದೆ. ಈ ಸೌಲಭ್ಯವನ್ನು ಪಡೆಯಲು ನಾವು ನಮ್ಮ ಅವಲಂಬಿತ ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್, ಕಾಸ್ಟ್ ಹಾಗೂ ಇನ್ಕಮ್ ಹಾಗೂ ಇತರೆ ಅವಶ್ಯಕ ದಾಖಲಾತಿಗಳನ್ನು ಆರೋಗ್ಯ ಭಾಗ್ಯ ತಂತ್ರಾಂಶದಲ್ಲಿ ಎಂಟ್ರಿ ಮಾಡಿಸಿರಬೇಕು. ಇದರೊಂದಿಗೆ ನಮ್ಮ ಸೇವಾ ಪುಸ್ತಕದಲ್ಲೂ ನಾಮನಿರ್ದೇಶನ ಮಾಡಿರಬೇಕು. ಈ ಸೌಲಭ್ಯವನ್ನು ಪಡೆಯಲು ನಮ್ಮ ಅವಲಂಬಿತ ಕುಟುಂಬ ಸದಸ್ಯರನ್ನು ABY ಯೋಜನೆಗೆ ಒಳಪಡುವಂತಹ ಆಸ್ಪತ್ರೆಗಳಲ್ಲಿ ಒಳರೋಗಿಯಾಗಿ ದಾಖಲೆ ಮಾಡಬೇಕಾಗುತ್ತೆ. ಸೂಚನೆ: ನಮ್ಮ ಅವಲಂಬಿತ ಕುಟುಂಬ ಸದಸ್ಯರ ಮಾಹಿತಿಯನ್ನು ಸೇವಾ ಪುಸ್ತಕ ಮತ್ತು ABY ತಂತ್ರಾಂಶ ಎರಡರಲ್ಲೂ ಎಂಟ್ರಿ ಮಾಡಿಸಿರಬೇಕು ಮತ್ತು ಕಡ್ಡಾಯವಾಗಿ ಒಳರೋಗಿಯಾಗಿಯೇ ದಾಖಲಾಗಬೇಕು. ನಮ್ಮ ಅವಲಂಬಿತರಲ್ಲಿ ಯಾರಾದರೂ ಸರ್ಕಾರಿ ಸೇವೆಯಲ್ಲಿದ್ದರೆ ಅವರು ನಮಗೆ ಅವಲಂಬಿತರಾಗುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ Dalawai Dhoot ಚಾನಲ್ ವಿಸಿಟ್ ಮಾಡಿ. ಧನ್ಯವಾದಗಳು.